ಮಿತ್ರ ಗಜಾನನ ಮಂಡಳಿ ಶಾಸ್ತ್ರಿನಗರದ ಗಣಪತಿ ಇದು. ಸುಂದರವಾದ ಲೈಟಿನ ಅಲಂಕಾರ. ಶ್ರೀ ವಿಜಯ ತರುಣ ಸಂಘ, ಜೋಹರಾಪುರ ಪೇಟ್, ಅಡಕಿಗಲ್ಲಿ, ವಿಜಯಪುರ.
ಬರುವನು ಕಾದು ಕಾಳುಗಳ ತಿನ್ನುತ್ತಲೇ ಕುಳಿತಿಹುದು ಬೆನಕ. ಬೆಳಗಾಯ್ತು ಏಳು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀರೇಳು ಬೆನಕ. ಹುಲ್ಲುಗರಿಕೆಯು ದೂರ್ವೆ ಆಗಿ ಕಾದಿಹುದು ಪೂಜೆಯಲ್ಲಿ ನಿನ್ನ ಅಲಂಕರಿಸಲೆಂದು. ನಾಗಲಿಂಗದ ಪುಷ್ಪ ಕಮಲಗಳು ಕಾದಿಹವು.
ಹಿಂದೂ ಮಹಾಗಣಪತಿ ಶಿವಾಜಿ ಸರ್ಕಲ್ ಹತ್ತಿರ ಬಹಳ ಬೃಹತ್ತಾದಂಥ ಸುಂದರವಾದ ಗಣಪತಿಯನ್ನು ಇಲ್ಲಿ ಕೂಡಿಸಿದ್ದಾರೆ.
निज अवगुण गुण शनि मन माही, बालक देखन चाहत नाही। गिरिजा कछु मन भेद बढ़ायो, उत्सव मोर न शनि तोहि भाई।
ಏನು ಸಿದ್ದೇಶ್ವರ ಅಂತ ಹೆಸರಿಟ್ಟರೆ ಸಿದ್ದೇಶ್ವರ ಗಜಾನನ ತರುಣ ಮಂಡಳಿ?
ಇದು ಸ್ಟಾರ್ಟ್ ಆಗಿ ಮೂವತ್ತೇಳು ವರ್ಷ ಐತ್ರಿ. ಇದು ಮೂವತ್ತೇಳನೇದು ಈಗ.
ಮೂವತ್ತೇಳು. ಹ್ಞೂ.
Nineteen eighty eight.
ಹ್ಞೂ.
ಮೊದಲ ಓಣ್ಯಾಗಿನ ಹಿರಿಯರು ಎಲ್ಲರೂ ಕೂಡಿ ಸ್ಟಾರ್ಟ್ ಮಾಡಿದ್ರು ಅದನ್ನು.
ಅಲ್ಲ, ಸಿದ್ದೇಶ್ವರ ಹೆಸರಿನ ಹಿನ್ನೆಲೆ?
ಅದೇ ಸಿದ್ದೇಶ್ವರ ದೇವಸ್ಥಾನ ಮತ್ತು ಸಿದ್ದೇಶ್ವರ ಸ್ವಾಮೀಜಿಗಳ ಹೆಸರು ವಿಜಯಪುರದಾಗ ಅದಿರ್ಲಿ ಅಂತ ಹೇಳಿ.
ಸಿದ್ದೇಶ್ವರ ದೇವಸ್ಥಾನ. ಸ್ವಾಮೀಜಿಗಳ ಹೆಸರಿನಿಂದ. ಏನು ವಿಶೇಷ ಗಣಪತಿ ಅದ? ಅಂದ್ರೆ ಯಾವ?
ಏನಿಲ್ರಿ, ಮುಂಬೈದು ಮಾಡೆಲ್ ಅದ ರೀ.
ಹ್ಞೂ ಮುಂಬೈ ಮಾಡಲ್ ಇದು.
ಮುಂಬೈ ಮಾಡೆಲ್ ಅದ.
ಹ್ಞೂ ಹ್ಞೂ
ಅಂದ್ರೆ ಸ್ವಲ್ಪ ದೊಡ್ಡ ಮೂರ್ತಿ ತಂದು.
ಅದು ಹೌದು ಹೌದು, ಮೂರ್ತಿ ದೊಡ್ಡದದ.
ಮೂರ್ತಿ ದೊಡ್ಡದದ.
उठा उठा हो स्वामी समर्था, उठा उठा हो स्वामी समर्था, उठा उठा हो स्वामी समर्था।
ಶ್ರೀ ಬಸವೇಶ್ವರ ಗಜಾನನ ಉತ್ಸವ ಮಂಡಳಿ.
झाले भक्त सारे अधीर झाले, दास महेंद्र विनवितो स्वामी, दास महेंद्र विनवितो स्वामी, दर्शन द्या सकलाना, दर्शन द्या।
ಗಾಡಿ ಒಂದ್ ಕಡೆ ಸೈಡಿಗೆ ಹಚ್ಚಿ ಫೋಟೋ ತೆಗೀರಿ, ಟ್ರಾಫಿಕ್ ಆಗ್ತೈತ್ರಿ.
ವಿಜಯಪುರದ ಶ್ರೀ ಎಸ್ ಎಸ್ ಹೈಸ್ಕೂಲ್ ಎಡಭಾಗದಲ್ಲಿರುವಂತಹ ಓಣಿಯ ಗಣಪತಿ, ಸುಂದರವಾದಂತಹ ಗಣಪತಿಯನ್ನು ಇಲ್ಲಿ ಕಾಣಬಹುದು. ಶ್ರೀ ಮಹರ್ಷಿ ವಾಲ್ಮೀಕಿ ಗಜಾನನ ತರುಣ ಮಂಡಳಿ ವಿಜಯಪುರ ಇವರು ಸ್ಥಾಪಿಸಿರುವ ಗಣಪತಿ. ಶಂಕರಲಿಂಗ ದೇವಸ್ಥಾನ ಹತ್ತಿರ ಇರುವಂತಹ ಗಣಪತಿ ತುಂಬ ಎತ್ತರವಾದಂತಹದ್ದು, ಕೈಯಲ್ಲಿ ಖಡ್ಗಧಾರಿಯಾಗಿರುವಂತಹ ಗಣಪತಿ.